ಏನೇ ಬರಲಿ, We want justice. We want justice. We want justice. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ಇವತ್ತಿನ ಕರ್ನಾಟಕ ರಾಜ್ಯದಾದ್ಯಂತ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮುಷ್ಕರ ಯಾಕೆ ಹಮ್ಮಿಕೊಂಡಿವಪ್ಪ ಅಂದ್ರ, ನಿಜಕ್ಕೂ ಬಹಳ ವರ್ಷಗಳಿಂದ ಏನು ಕಂದಾಯ ಇಲಾಖೆ ರಿಯಲಿ ಒಂದು ಮದರ್ ಡಿಪಾರ್ಟ್ಮೆಂಟ್ ಇದೆ. ಈ ಮದರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಾಕಷ್ಟು ಏನು ತಾಯಿ ಒಂದು ಸಹಿಸ್ಕೋತಾಳ, ಆ ರೀತಿ ನಾವು ಎಲ್ಲಾನು ಸಹಿಸ್ಕೊಂಡಿವಿ. ಸಹಿಸ್ಕೊಂಡ ನಂತರದಲ್ಲಿ ಇವತ್ ನಮಗೆ ಏನು ಒಂದು ಕುತ್ತಿಗೆಗೆ ಬಂದದ, ಅವಾಗ ಈ ಒಂದು ಹೋರಾಟಕ್ಕೆ ನಾವೇನಪ್ಪ ಅಂದ್ರ ಕರೆ ಕೊಟ್ಟಿದ್ದೀವಿ. ಈ ಹೋರಾಟದ ಮೇನ ಉದ್ದೇಶ ಏನದಪ್ಪ ಅಂದ್ರ, ನಮಗ್ ಸ್ಪೆಷಲಿ ಯಾವುದೇ ರೀತಿಯಿಂದ ಒಂದು ಗೌರವಯುತವಾಗಿರ್ತಕ್ಕಂಥ ವ್ಯವಸ್ಥೆ ಅಂದ್ರೆ ನಮಗ್ ನೋಡ್ಕೊಳ್ತಾ ಇಲ್ಲ. ಯಾಕೆ ಘನ ಸರ್ಕಾರ ಇವತ್ತಿನ ದಿವಸ ಏನ್ ಮಾಡ್ಯದ, ಪ್ರತಿಯೊಂದು ಯೋಜನೆಗಳು ಎಲ್ಲ ತಾಂತ್ರಿಕ ಕೆಲಸಗಳನ್ನ ಹಚ್ತಕ್ಕಂತ ಒಂದು ವ್ಯವಸ್ಥೆ ಜಾರಿಯಲ್ಲಿ ಮಾಡ್ಯದ. ಇವತ್ತಿನ ಸುಮಾರು ಕಂದಾಯ ಇಲಾಖೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಆ್ಯಪ್ಗಳನ್ನ ಎಲ್ಲ ಮೊಬೈಲ್ ಅಲ್ಲಿ ಕಂಪ್ಯೂಟರ್ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದಾಗ್ಯದ. ಸೊ ಇಂಥ ಕೆಲಸಗಳನ್ನ ನಾವು ಮಾಡ್ಬೇಕಂದ್ರೆ ಮೊಬೈಲ್ಗಳು ಬೇಕು, ಕಂಪ್ಯೂಟರ್ ಬೇಕು, ಸ್ಕ್ಯಾನರ್ ಬೇಕು, ಪ್ರಿಂಟರ್ ಬೇಕು, ಲ್ಯಾಪ್ಟಾಪ್ ಬೇಕು. ಇವು ಯಾವುದು ಕೊಡಲ್ಲ, ಯಾವುದು ಕೊಡಲ್ಲ. ಬಟ್ ಕೆಲಸ ಅದರಲ್ಲೇ ಮಾಡ್ಬೇಕು. ಅದರಲ್ಲೇ ಮಾಡಿದ್ರೆ ಸಹಿತ ನಾವು ಏನೋ ಓನ್ ದುಡ್ಡು ಹಾಕಿ ಓನ್ ಕೆಲಸ ಮಾಡಿ ನಾವು ಮಾಡ್ಕೋತಿದ್ರ, ಮೇಲಾಧಿಕಾರಿಗಳು ಯಾವ ರೀತಿ ಮಾಡ್ತಾರ, ನಮ್ಮ ಜಿಲ್ಲಾ ಮುಂದ, ನಿಮ್ ಜಿಲ್ಲಾ ಮುಂದ, ಬೆಂಗಳೂರು ಮುಂದ, ಬೀದರ್ ಮುಂದ, ಹಿಂದ ಮುಂದ ಹಿಂದ ಮುಂದ ಅನ್ಕೋತ ಇಲ್ಲಿ ನಾವು ಸತ್ ಹೋಗಂತ ಪರಿಸ್ಥಿತಿ ಬಂದ್ಬಿಟ್ಟದ. ಸೊ ಇಂಥ ಒಂದು ಅನ್ಯಾಯದ ವಿರುದ್ಧ ನಾವು ಇವತ್ತಿನ ದಿವಸ ಏನಪ್ಪಾ ಅಂದ್ರ ಹೋರಾಟ ಕೂತಿದೀವಿ. ಈ ಹೋರಾಟದಲ್ಲಿ ನಮಗೆ ಯಾವ ರೀತಿ ಆದ ಒಂದು ಎಕ್ಸಾಂಪಲ್ ಇವತ್ತಿನ ಸಂಯೋಜನೆ ಅದ, ಬೆಳೆ ಆ್ಯಪ್ ಅದ, ಕ್ರಾಪ್ ಕಟಿಂಗ್ ಅದ, ಆಧಾರ್ ಸೀಡಿಂಗ್ ಅದ, ಇಂಥ ಇಪ್ಪತ್ ಮೂವತ್ತು ಆ್ಯಪ್ಗಳದಾವ. ಈ ಇಪ್ಪತ್ ಮೂವತ್ತು ಆ್ಯಪ್ಗಳು ಕೂಡ ಇಡೀ ಸಡನ್ಲಿ ಆಗಿ ಒಂದು ಸಾಯಂಕಾಲ ಆದ್ರೆ ಸಾಕು ಏಟದ ರಿಪೋರ್ಟ್, ಮುಂಜಾನೆ ಹತ್ತು ಹೊಂಟ್ರೆ ಸಾಕು ಬರ್ರಿ ಮೀಟಿಂಗ್, ಸಂಜೆ ಹತ್ತಾದ್ರೂ ಹೆಣ್ಮಕ್ಳಿಗೆಲ್ಲ ಮೀಟಿಂಗ್. ನಾವು ಅಲ್ಲತ್ತೀವಿ ಈ ಕೆಲಸ ತಗೊಳ್ರಿ, ಅದಕ್ಕೊಂದು ಪದ್ಧತಿ ಪ್ರಕಾರ ಒಂದಕ್ಕೊಂದು ಒಂದಕ್ಕೊಂದು ಘನ ಸರ್ಕಾರಕ್ಕ ಮಾನ್ಯ ಗೌರವಾನ್ವಿತ ಸಚಿವರಿಗೆ, ಮಾನ್ಯ ಮೇಲಾಧಿಕಾರಿಗಳಿಗೆ ನಮ್ಮದು ಮನವಿ ಇದೆ. ನಾವು ಯಾವುದೇ ರೀತಿ ಹೋರಾಟ ಮಾಡ್ತಕ್ಕಂಥ ನಮ್ಮಲ್ಲಿ ಉದ್ದೇಶ ಯಾವುದೇ ದುರುದ್ದೇಶ ಇಲ್ಲ. ಆದ್ರೆ ನಮಗೊಂದು ಒಂದು ವ್ಯವಸ್ಥಿತವಾಗಿ ನಡ್ಸ್ಕೊಳ್ರಿ ಅಂತಕ್ಕಂಥ ನಮ್ದು ಬೇಡಿಕೆ ಇದೆ. ಯಾಕಂದ್ರ ನಾವು ಸಾಕಷ್ಟು ಇಷ್ಟು ಕೆಲಸ ಮಾಡಿದ್ರು ಸಹಿತ ಪ್ರತಿಯೊಂದು ನಮ್ಮ ಕಂದಾಯ ಇಲಾಖೆ ಕೆಲಸಗಳು ಸಕಾಲದ ಅಡಿಯಲ್ಲಿ ಬರ್ತಾವ. ಸಕಾಲ ಅಡಿಯಲ್ಲೇ ನಾವು ಎಲ್ಲಾ ಜನರಿಗೆ ಕೆಲಸ ಮಾಡ್ತೀವಿ. ಎಲ್ಲರಿಗೂ ಐದು ದಿನ, ಎಂಟು ದಿನ, ಇಪ್ಪತ್ತು ದಿನ, ಹದಿನೈದು ದಿನ ಈ ರೀತಿ ಪ್ರತಿಯೊಂದು ಯೋಜನೆ ನಾವು ಕೆಲಸ ಮಾಡ್ತೀವಿ. ಆದ್ರೆ ನಮ್ ಕೆಲಸಗಳೇನದಾವ, ಪಿ ಪಿ ಆಗಿರ್ಬೋದು, ಡಿ ಇ ಆಗಿರ್ಬೋದು, ಟೈಮ್ ಬಾಂಡ್ ಆಗಿರ್ಬೋದು, ಇವೆಲ್ಲಾನು ಯಾವುದೇ ಸಕಾಲದಾಗಿಲ್ಲ. ನಾವು ಮಾಡೋ ಕೆಲಸ ಸಕಾಲದಾಗದ, ಬಟ್ ನಾವು ಸಕಾಲದಾಗಿಲ್ಲ, ನಮ್ಮ ಕೆಲಸ ಸಕಾಲದಾಗಿಲ್ಲ. ನಮಗ್ ಹತ್ತತ್ತು ವರ್ಷ ಆದ್ರೆ ಯಾರು ಕೇಳೋರಿಲ್ಲ.
ನಮಗೆ ಮೂವತ್ತು ವರ್ಷ ಪ್ರಮೋಷನ್ ಇಲ್ಲ ಅಂದ್ರೆ ಯಾರು ಕೇಳೋರಿಲ್ಲ. ಸೊ ನಮಗೆ ಯಾಕೆ ಈ ಮಲ್ತಾಯಿ ಧೋರಣೆ ಅಂತಕ್ಕಂಥದ್ದು ನಮಗೆ ಸರ್ಕಾರ ಮುಂದೆ ನಾವು ಈ ನಮ್ಮ ಗೋಳನ್ನ ನಾವು ತೋಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಪತಿ ಪತ್ನಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ವರ್ಗಾವಣೆಗೆ ಸಂಬಂಧಪಟ್ಟಂತೆ ಕ- ಕ- ಸರ್ಕಾರದ ಇಡೀ ರಾಜ್ಯದಲ್ಲಿ ಎಲ್ಲಾ ಇಲಾಖೆಗಳಲ್ಲಿ ವರ್ಗಾವಣೆಗಳದಾವ. ನಮ್ಮ ಇಲಾಖೆಗೆ ಯಾಕಿಲ್ಲ? ನಮ್ಮ ಸಚಿವರಿಗೆ ನಮಗೆ ನಾವು ಮನವಿ ಮಾಡ್ಕೊಳ್ತಾ ಇದೀವಿ, ಮಾನ್ಯ ಸಚಿವರೇ, ನಮಗೆ ಯಾಕೆ ಈ ಒಂದು ಮಲ್ತಾಯಿ ಧೋರಣೆ ಇದೆ, ಸರಳೀಕರಣ ಮಾಡ್ರಿ. ಗ್ರಾಮ ಆಡಳಿತ ಅಧಿಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿ ಆಗನ, ಜಿಲ್ಲೆದೇ ಕೆಲಸ ಮಾಡ್ತಾನ. ಸೊ ಅದು ವರ್ಗಾವಣೆ ಅಲ್ಲಿ ಡೆಪ್ಟೇಷನ್ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಕೊಡ್ರಲ್ಲ, ಅದನ್ನೇ ನಾವು ಸರ್ಕಾರಕ್ಕೆ ಬರ್ಬೇಕಾ? ಪ್ರಿನ್ಸಿಪಾಲ್ ಸೆಕ್ರೆಟರಿ ಬಲ್ಲಿ ಮೊನ್ನೆ ಸಚಿವರಿಗೆ ಬಂದು ಅರ್ಜಿ ಒಬ್ಬ ತಲಾಟಿ ಟ್ರಾನ್ಸ್ಫರ್ ಮಾಡ್ಕೊಂತ ವ್ಯವಸ್ಥೆ ಅಂದ್ಮೇಲೆ ಇದು ಯಾವ ಲೆವೆಲ್ಗೆ ಹೋಗ್ಬಿಟ್ಟದೆ ಲೆಕ್ಕ ಹಾಕ್ರಿ ನೀವು. ನಾವು ಸಾವಿರ ಕಿಲೋಮೀಟರ್, ಏಳ್ನೂರ ಎಂಟ್ನೂರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಬೀದರ್ ಜಿಲ್ಲೆ ಅಥವಾ ಇನ್ನಿತರ ಜಿಲ್ಲೆಗಳ ನಡುವೆ ಸ- ಸಮಸ್ಯೆ ಅದಾವ. ಒಂದು ವಿ ಎಗ ಏನಪ್ಪ ಟ್ರಾನ್ಸ್ಫರ್ ಮಿನಿಸ್ಟರ್ ಮಾಡ್ತಾರೆ ಅಂದ್ರೆ ಇದೇ ಅಂತ ಕರ್ಮದ ಬತ್ತು ಮಾತು. ಈ ಹಿಂದೆ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಇತ್ತು, ಅದು ಜಿಲ್ಲಾಧಿಕಾರಿಗಳು ವರ್ಗಾವಣೆ ಮಾಡಲಿ, ಸಚಿವರು ಅಟ್ಲೀಸ್ಟ್ ಈ ಏನು ಪತಿ ಪತ್ನಿ ವರ್ಗಾವಣೆ ಆದ್ರೂ ಮಾಡ್ರತೆ ಸುಮಾರು ಒಂದು ವರ್ಷದಿಂದ ಬೆನ್ನತ್ತೀವಿ, ಅದು ಕೂಡ ಮಾಡ್ತಾ ಇಲ್ಲ. ಏಳು ವರ್ಷ ಎಂಟು ವರ್ಷ ಕನಿಷ್ಠ ಸೇವೆ ಸಲ್ಲಿಸ್ರಿ ಅಂತಾರೆ. ಏಳು ವರ್ಷ ಎಂಟು ವರ್ಷ ನಾವು ಸೇವೆ ಸಲ್ಲಿಸ್ರ ನಂತರ ಅಲ್ಲಿ ಉಳಿತದೇನೋ ನಾವು ಮುಂದೆ ಸೇವೆ ಮಾಡ್ತಕ್ಕಂಥದ್ದು. ಅಷ್ಟು ಎಂಟು ವರ್ಷ ಹತ್ತು ವರ್ಷ ಮತ್ತೆ ರಿಪೀಟ್ ಮತ್ತೆ ಮತ್ತೆ ಒಂದೇ ಹಿಡ್ದ ಚಾಲು ಮಾಡಿದ್ರೆ ನಮ್ಮ ಸೇವೆ ಅವಧಿಯಲ್ಲಿ ಪ್ರಮೋಷನ್ ಇರಬೇಕು. ಸೊ ಈ ರೀತಿಯಾಗಿ ಸುಮಾರು ಮೂವತ್ತು ವರ್ಷಗಳ ಪ್ರಮೋಷನ್ ಇಲ್ಲ, ಯಾವುದೇ ಸೌಲಭ್ಯಗಳಿಲ್ಲ. ಇಂತಹ ಒಂದು ಟೆಕ್ನಿಕಲ್ ಕೆಲಸ ನಾವು ಮಾಡ್ತಾ ಇದ್ರು ಸಹಿತ ನಾವು ಅಂತೀವಿ ಮಾನ್ಯ ಸಚಿವರಿಗ, ಸಚಿವರೇ, ನಾವು ಏನು ಒಂದು ಈ ಸೇವಾ ಈ ಒಂದು ಟೆಕ್ನಿಕಲ್ ಕೆಲಸಗಳು ಮಾಡ್ತಾ ಇದ್ದೀವಿ, ಆ ಟೆಕ್ನಿಕಲ್ ಕೆಲಸಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ವೇತನ ಆದ್ರೂ ಕೊಡ್ರಿ, ಅಥವಾ ವೇತನ ಕೊಡಲ್ಲ ನೀವು ಹುದ್ದೆ ಟೆಕ್ನಿಕಲ್ ಕೋರ್ಸ್ ಅಲ್ಲ ಅಂತೀರಿ, ಓಕೆ, ಅದು ಬ್ಯಾಡಪ್ಪ ಅಂದ್ರ ನಮ್ಗೇನ್ ಮಾಡ್ರಿ, ಆ ಟೆಕ್ನಿಕಲ್ ಕೆಲಸ ಆದ್ರೂ ಕೈ ಬಿಡ್ರಿ. ಆದ್ರೂ ಇಲ್ಲ ಇದನ್ನೂ ಇಲ್ಲ. ಇವತ್ತು ಇವು ವರ್ಗಾವಣೆ ಆಗೋ ಟೈಮ್ದಾಗ ಎಷ್ಟೋ ಹೆಣ್ಮಕ್ಳು ಪೂರ ವಿಚ್ಛೇದನ ತಗೋತಾವ, ಜಗಳ ಆಡ್ ಗಂಡ ಹೆಂಡತಿ ಪೂರ ಸತ್ಯನಾಶ ಆಲತ್ತವ. ತಂದೆ ತಾಯಿ ಮಕ್ಕಳದು ಏನಪ್ಪಾ ಅಂದ್ರೆ ಪೂರಾ ನೆಮ್ಮದಿ ಹಾಳೋಗ್ಯದ. ತಂದೆ ತಾಯಿ ಎಲ್ಲೋ ಬೆಂಗಳೂರು, ಮೈಸೂರು, ಹುಬ್ಳಿ, ಧಾರವಾಡದಾಗ, ನಾವು ಬೀದರ್ದಾಗ ಕೆಲಸ ಮಾಡತ್ತೀವಿ. ಏನ್ರಿ ಅದಪ್ಪ ಬಾಜರಾಗ ಮನಿಗ್ ಬಾ, ಆರಾಮಿಲ್ಲ ತಂದೆ ತಾಯಿ ನೋಡ್ಕೋಕಂದ್ರ ಏನೂ ಹೋಗ್ಲಿಕ್ಕಾಗಲ್ಲಾಗ್ಯದ. ಯಾಕಂತ ಕೇಳಿದ್ರೆ ಕೆಲಸ ಕೆಲಸ ಕೆಲಸ, ಏನ್ ಕೆಲಸ ಮಾಡ ಅಂತ ನಮ್ ಘನಾಂಧರಿ ಕೆಲಸ ರೀ ಅಂದ. ನಾವು ಕೆಲಸ ಮಾಡಿ ಏನ್ ಸಂಪಾದನೆ ಮಾಡೈತೆ, ಉಳ್ಳು ಕನ್ನಸಲ ಎರಡು ಮಕ್ಳಿಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲಾಗ್ಯದ ಅಂತ ಸ್ಯಾಲ್ರಿ. ಯಾಕಂದ್ರೆ ಸಮಾನ ವೇತನ ಕೊಟ್ಟಿ ಕೇಂದ್ರ ಸರ್ಕಾರದ ಒಂದು ವೇತನ ಸಮಾನ ವೇತನ ಕೊಟ್ಟರೆ ನಮ್ಗೆ ಅಟ್ಲೀಸ್ಟ್ ಬದುಕುಕ್ರೆ ಅನುಕೂಲ ಆಗ್ತದ. ಏನೂ ಇಲ್ಲ, ನಾವು ಏನು ಒಂದು ಮೂವತ್ತೈದು ನಾಲ್ಕು ಸಾವಿರ ಸ್ಯಾಲ್ರಿ ತಗೋತೀವಿ, ಪಂದ್ರ ಇಪ್ಪತ್ತು ವರ್ಷ ಕೆಲಸ ಮಾಡಿ ಆ ಒಂದ್ ಇಪ್ಪತ್ತು ಸಾವಿರ ದಸ್ ಹಜಾರ್ ರೂಪಾಯಿ ಇಡೀ ತಿರಿ ಸರ್ಕಾರ ಕೆಲಸಕ್ಕೆ ಹಾಕತ್ತೀವಿ ನಾವು. ಇಷ್ಟು ನಮಗ್ ಶೋಷಣೆ ಕೊಟ್ಟ ಮೇಲೆ ನಾವ್ ಯಾವ ರೀತಿ ಕೆಲಸ ಮಾಡ್ಬೇಕು?